Sir, D K she ಅವರು ಸಿ ಎಂ ಆಗಲಿ ಅನ್ನೋ ಒಂದು ಹೋರಾಟ ಕ್ಷೇತ್ರದ ಜನರಲ್ಲಿ ಕಂಡು ಬರ್ತಾ ಇರೋದನ್ನ ನಾನು ಗಮನಿಸ್ತಾ ಇದ್ದೀನಿ, ನೀವೇನು ಹೇಳ್ತೀರಿ?
ಖಂಡಿತವಾಗ್ಲೂ ಸರ್, ಅವ್ರು ಸಿ ಎಮ್ ಆಗಲೇಬೇಕು. ಈ ಕ್ಷೇತ್ರಕ್ಕೆ ಭಾರಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಹಾಗಾಗಿ ಅವರು ಒಂದು ಸಲ ನಮ್ಮ ಈ ಕ್ಷೇತ್ರಕ್ಕೆ ಸಿ ಎಮ್ ಆಗೋದೇ ನಮ್ಮ ಅಭಿಪ್ರಾಯ ಸರ್. ಅವ್ರು ಯಾವಾಗೋ ಅವಾಗಿಂದ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಭಾರಿ ಶ್ರಮಪಟ್ಟು ಶ್ರಮ ದುಡ್ಕೊಂಬಂದಿದ್ದಾರೆ. ಯಾಕೆಂದರೆ ಕಾಂಗ್ರೆಸ್ಸಲ್ಲಿ ಇದುವರೆಗೂ ಕೆ ಪಿ ಸಿ ಸಿ ಅಧ್ಯಕ್ಷರಾದವರೇ ಸಿ ಎಮ್ ಆಗಿದ್ದಾರೆ. ಆದರೂ ಈ ಸಲ ತಪ್ಪಿಸಿ ಕೆ ಸಿ ಪಿ ಸಿ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ತಂದ್ರೂ ಅವ್ರನ್ನ ಸಿ ಎಮ್ ಮಾಡದೆ ಸಿದ್ದರಾಮಯ್ಯ ಅವರು ಎರಡನೇ ಬಾರಿಯಾಗಿ ಜೆ ಡಿ ಎಸ್ ಪಕ್ಷದಿಂದ ಬಂದಂಥ ಸಿದ್ದರಾಮಯ್ಯ ಅವ್ರನ್ನ ಎರಡನೇ ಬಾರಿಯಾಗಿ ಅವ್ರನ್ನೇ ಸಿ ಎಮ್ ಮಾಡಿದ್ದಾರೆ. ಈ ಕಾಂಗ್ರೆಸ್ ಪಕ್ಷ ಒಂಥರ ಏನೋ ಡಿ ಕೆ ಶಿವಕುಮಾರ್ ಬಗ್ಗೆ ಯಾಕೋ ಒಂದು ಒಲವು ತೋರಿಸ್ತಾ ಇಲ್ಲ, ಏನಿಲ್ಲ. ಅವರು ಸಿ ಎಮ್ ಆಗೋಕ್ಕೋಸ್ಕರ ಭಾರಿ ಶ್ರಮಪಟ್ಟು ಅಧಿಕಾರಕ್ಕೆ ಇದ್ದಾರೆ. ಅವರು ಡಿ ಕೆ ಶಿವಕುಮಾರ್ ಏನಾರ ಈ ಸಲ ಅವ್ರ ಹೋರಾಟ ಇಲ್ಲದೆ ಹೋಗಿದ್ದಾರೆ, ಕಾವೇರಿ ಬಗ್ಗೆ ಇರ್ಬೋದು, ಇದು ರಾಹುಲ್ ಗಾಂಧಿಯವರ ನಡಿಗೆ ಹೋರಾಟ ಇರ್ಬೋದು, ಇದ್ರ ಬಗ್ಗೆ ಏನಾರ ತರದೇ ಹೋಗಿದ್ರೆ ಈ ಸಲ ಅವರು ಕಾಂಗ್ರೆಸ್ ಪಕ್ಷ ಕರ್ನಾಟಕದ ಅಧಿಕಾರಕ್ಕೆ ಬರ್ತಿರಲ್ಲ. ಒಕ್ಕಲಿಗರು ಸಾಮರ್ಥ್ಯಗಳಾಗಿ ನಮ್ಮ ಮಂಡ್ಯ ಇರ್ಬೋದು, ಮೈಸೂರು ಭಾಗ ಇರ್ಬೋದು, ಎಲ್ಲರೂ ಶಿವಕುಮಾರ್ ಸಿ ಎಮ್ ಆಗಲಿ ಅಂತಲೇ ಅಭಿಪ್ರಾಯ ಇಟ್ಕೊಂಡು ಎಲ್ಲರೂ ಮತ ಹಾಕಿದ್ದಾರೆ. ನಾವೆಲ್ಲ ಹೆಚ್ಚಿನ ರೀತಿಲಿ ಅವ್ರನ್ನ ಗಳಿಸಿದ್ದೇ ಅವ್ರನ್ನ ಸಿ ಎಮ್ ಆಗಲಿ ಅಂತ. ಈಗ ಕಾಂಗ್ರೆಸ್ ಪಕ್ಷ ಯಾಕೆ ಅವ್ರನ್ನ ಕಡೆಗಣೆ ತಗೋತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅವ್ರನ್ನ ಸಿ ಎಮ್ ಆಗದೆ ಕಾಂಗ್ರೆಸ್ ಪಕ್ಷ ಕಡೆಗಣೆ ತಗೊಂಡ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಭಾರಿ ಹೊಡೆತ ಬೀಳ್ತದೆ ಸರ್.
ಸರ್, ಏನು ಹೇಳ್ತೀರಿ ನೀವು?
ಸರ್, ನಮಗೆ ಡಿ ಕೆ ಸಾಹೇಬರು ಮಾಮೂಲಿ ಸಿ ಎಮ್ ಆಗಬೇಕು.
ಹ್ಞೂ ಹ್ಞೂ ಯಾಕೆ
ನಮ್ಮ ಕ್ಷೇತ್ರದ್ದು ನಮಗೆ ಅಭಿ ಅಭಿವೃದ್ಧಿ ಮಾಡೋರೆ, ಮನೆ ಇಲ್ದವ್ರಿಗೆ ಮನೆ ಮಾಡಿಕೊಟ್ಟವ್ರೆ, ಎಷ್ಟೋ ಜನಕ್ಕೆ ಕೆಲಸ ಮಾಡಿಕೊಟ್ಟವ್ರೆ, ಕೆ ರೋಡ್ಗಳು ಇಲ್ಲದೆ ಹೋದ ಟೈಮಲ್ಲಿ ರೋಡೆಲ್ಲ ಮಾಡಿಕೊಟ್ಟವ್ರೆ. ಅವರು ನಮ್ಮ ಡಿ ಕೆ ಸಾಹೇಬರು ಸಿ ಎಮ್ ಆಗಲೇಬೇಕು.
ಸಿದ್ದರಾಮಯ್ಯನವರು ಇನ್ನೊಂದು ಎರಡೂವರೆ ವರ್ಷ ಕಂಟಿನ್ಯೂ ಆಗ್ತೀನಿ ಅಂತಾನೆ ಕೂತಿದ್ದಾರೆ.
ಅವರು ಇವಾಗ ಆಗ್ತೀನಿ ಅಂತ ಕುಂತವ್ರೆ ಅಂತಂದರೆ ಇವಾಗ ಅವರು ಬಿಟ್ಕೊಡ್ಬೇಕು. ಇವರು ಇವ್ ಇವ್ರನ್ನ ಅವರು ಇವಾಗ ನಮ್ಮ ಡಿ ಕೆ ಸಾಹೇಬ್ರು ಇಲ್ಲ ಅಂದಿದ್ರೆ ಸಿದ್ದರಾಮಯ್ಯ ಅವರು ಇರ್ತಾನೆ ಇರಲಿಲ್ಲ. ನಮ್ಮ ಡಿ ಕೆ ಸಾಹೇಬರು ಇದ್ದಿದ್ರೆ ಇರೋದಕ್ಕೇ ಇವತ್ತಿಗೆ ಅವರು ಉದ್ಧಾರ ಆಗಿರೋದು. ಅವರಿಂದ ಏನೂ ಇಲ್ಲ, ಸಿದ್ದರಾಮಯ್ಯನಿಂದ ಏನೂ ಇಲ್ಲ. ಹೇಳಬೇಕು ಅಂದರೆ ನಮ್ಮ ಡಿ ಕೆ ಸಾಹೇಬ್ರಿಂದನೇ ಇರೋದು. ನಮ್ಮ ಡಿ ಕೆ ಸಾಹೇಬರು ದೊಡ್ಡಹಳ್ಳಿಯವರು ಇರೋದೇ ಕನಕಪುರ ಕ್ಷೇತ್ರದಲ್ಲಿ, ಅವ್ರು ಇರೋದಕ್ಕೇ ಉದ್ಧಾರ ಆಗ್ತಾ ಇರೋದು, ಇನ್ಯಾ ಸಿದ್ದರಾಮಯ್ಯನಿಂದ ಇಲ್ಲ.
ಕೊಟ್ಟ ಮಾತೆಲ್ಲ ತಪ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಸಿದ್ದರಾಮಯ್ಯನವರು.
ಕೊಟ್ಟು ಮಾತು ಇವಾಗ ತಪ್ತೈತಾರೆ ಸರ್. ಇವಾಗ ನಮಗೆ ಡಿ ಕೆ ಸಾಹೇಬ್ರೇ ಸಿ ಎಮ್ ಆಗಬೇಕು. ನಮಗೆ
ಆದ್ರೆ ಏನೆಲ್ಲ ಬದಲಾವಣೆಗಳು ನಿರೀಕ್ಷೆ ಮಾಡ್ಬೋದು ಸರ್?
ಬದಲಾವಣೆ ಸರ್, ಇವಾಗ ಅವ್ರಾಗ ಅವರೇ ಖುಷಿಯಾಗಿ ಇವಾಗ ಸಿದ್ದರಾಮಯ್ಯ ಅವರನ್ನೇ ಅವರೇ ಬಿಟ್ಕೊಡ್ಬೇಕು. ಖುಷಿಯಿಂದ ಬಿಟ್ಕೊಟ್ಬಿಟ್ಟು, ಏ ನಮ್ಮ ಕ್ಷೇತ್ರದಲ್ಲಿ ಇದ್ದೀರಾ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀರಾ, ನೀವು ಮಾಡಿ, ನೀವು ಒಂದು ಸ್ವಲ್ಪ ದಿವಸ ಮಾಡ್ಕೊಂಡೋಗಿ ಅಂತ ಅವರೇ ಬಿಟ್ಕೊಡ್ಬೇಕು ಹೊರತು ಇವಾಗ ಅವ್ರು ಮಾಡ್ತಿರೋ ತಪ್ಪು, ಬಿಟ್ಕೊಡ್ಬೇಕು.
ಸರ್ ಹೇಳಿ.
ಒಂದು ನಿಮಿಷ.
ಹಾಂ
ನಮ್ಮ ಸಾಹೇಬರು ಸಿದ್ದರಾಮಯ್ಯನ ಕರ್ಕೊಂಬಂದರು, ದಳದಲ್ಲಿದ್ರು ಅವರು. ಇದೇ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಆಗದೆ ಅಲ್ಲಿ ಪಾಳಿತು, ಎಲ್ಲ ಮಟ್ಟ ಮಾಡಿಸಿ ಭಾಷಣ ಮಾಡಿಸಿದ್ರು. ಯಾರೋ ಸಿದ್ದರಾಮಯ್ಯ ಬಂದೆ ಸಿದ್ದರಾ ಈ ಹೊಸ ಬಸ್ ಸ್ಟ್ಯಾಂಡಲ್ಲಿ
ಸಿದ್ದರಾಮಯ್ಯ ಇವರು ಡಿ ಕೆ ಶಿವಕುಮಾರ್ ಅವ್ರು ಮಾಡಿಸಿದ್ದು.
ಮಾಡಿಸಿದ್ದು. ಇವ್ರು ಸಿದ್ದರಾಮಯ್ಯ ಏನ್ಗೆ ಎರಡು ವರ್ಷ ಎರಡು ವರ್ಷ ಮಾಡು ಒಪ್ಪಂದ ತಾನೆ, ಒಪ್ಪಂದ ಮಾಡಿ ಬಿಡ್ಬೇಕು ಇವರು. ನಮ್ಮ ಸಾಹೇಬ್ರು ಇಲ್ಲದೆ ಹೋದರೆ ಪಕ್ಷ ಕಾಂಗ್ರೆಸ್ ಪಕ್ಷ ಇಲ್ಲ ಅಷ್ಟೇ. ನಮ್ಮದು ಎರಡೇ ಮಾತು ನಮ್ಮ ಮುಗಿಸೋದು ಅಷ್ಟೇ.
ದಯವಿಟ್ಟು ಯಾವುದೇ ಸರ್ಕಾರ ಬಂದರೂ ಈ ಏನು ಕೊಟ್ಟಿದ್ದಾರೆ ಬೇಡಿಕೆಗೆ, ಏನು ಯೋಜನೆಗಳು ಮಾಡಿದಾರಲ್ಲ, ಗೃಹಲಕ್ಷ್ಮಿ ಯೋಜನೆ, K S R T C ಆಗಿರ್ಬೋದು, ದಯವಿಟ್ಟು ಇಮಿಡಿಯೇಟಾಗಿ ಅದನ್ನು ಕ್ಯಾನ್ಸಲ್ ಮಾಡಿದ್ರೆ ನೂರಾರು ಜನ ಡ್ರೈವರ್ಗಳು ಬದುಕೊಳ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಏನಂದರೆ ಮೇನ್ ಜಿ ಎಸ್ ಟಿ ಕಡಿಮೆ ಮಾಡಬೇಕು. ಡ್ರೈವರ್ಗಳ ಮೇಲೆ ಕೆಲವು ಒತ್ತಡಗಳು ಜಾಸ್ತಿ ಬೀಳ್ತಾ ಇದೆ. ಈಗ ವಿತೌಟ್ ಪರ್ಮಿಟಲ್ಲಿ ಬರ್ತಾವೆ ಗಾಡಿಗಳು, ನಮ್ಮ ಗಾಡಿಗಳು ಬೇರೆ ಕಡೆ ಹೋದ್ರೆ ಅವರು ಟ್ಯಾಕ್ಸಿ ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದೆಲ್ಲ ಕ್ಯಾನ್ಸಲ್ ಆಗಬೇಕು. ಎನಿ ಎಲ್ಲೋ ಎಲ್ಲೋ ಡ್ರೈವರ್ಗಳೇನಿದ್ದಾರೆ ಅವ್ರಿಗೆ ಸರ್ಕಾರದಿಂದ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಡ್ಬೇಕು. ಏನಾರು ಆಕ್ಸಿಡೆಂಟ್ ಆಯಿತು ಅಂದ್ರೆ ಅವ್ರ ಫ್ಯಾಮಿಲಿ ಸೆಕ್ಯೂರ್ ಆಗೋಂಗೆ ಏನಾದರೂ ಒಂದು ಹೆಲ್ಪ್ ಮಾಡಬೇಕು. ಮತ್ತು ಅಟ್ಲೀಸ್ಟ್ ಅವ್ರ ಕೈಲಿ ಸರ್ಕಾರದಿಂದ ನಮಗೇನು ಭತ್ಯೆ ಕೊಡೋಕ್ಕಾಗಿಲ್ಲ ಅಂತಂದ್ರೂ ಏನಾದರೂ ಸಣ್ಣ ಪುಟ್ಟ ಡ್ರೈವರ್ಗಳಿಗೆ ಅಂತ ಹೆಲ್ಪ್ ಮಾಡಬೇಕು. ಅದೇ ಅದಿಲ್ಲ. ಈ ಹೆಂಗೆ ಅಂತ ಅಂದರೆ ಗಂಡನ ಜಾಬ್ನ ಕತ್ರಿ ಮಾಡಿ ಹೆಂಡ್ತಿದ್ರು ಕೊಡ್ತಾ ಇದ್ದಾರೆ, ಅದು ಬೇಕಾಗಿಲ್ಲ. ನಮ್ಮ ಹೆಂಡ್ತಿ ನಮ್ಮ ಹೆಂಡ್ತಿದ್ರು ನಾವೇ ಕೊಟ್ಕೊತೀವಿ, ಕಂಡೋನೊಬ್ಬ ಇನ್ನೊಬ್ಬ ಬಂದು ಕೊಡೋ ಅವಶ್ಯಕತೆ ಏನಿಲ್ಲ ಅದು. ಯಾಕೆ ಅಂತಂದ್ರೆ ಈಗ ಒಂದು ಎರಡು ಸಾವಿರ ಅಂತ ಅಮೌಂಟ್ ಕೊಡ್ತಿದ್ದಾರೆ. ಯಾರು ಅಮೌಂಟ್ ಕೊಡ್ತಿದ್ದಾರೆ? ಸರ್ಕಾರದಿಂದ ಸಿದ್ದರಾಮಯ್ಯ ಕೊಡ್ತಿದ್ದಾರಾ, ಇಲ್ಲ ಡಿ ಕೆ ಶಿವಕುಮಾರ್ ಸರ್ ಅವರು ಏನು ಕೊಡ್ತಿದ್ದಾರಾ? ಅವ್ರೇನು ಕೊಡ್ತಾ ಇಲ್ಲ, ಅವರು ಅವರು ಕೊಡ್ತಾ ಇಲ್ಲ, ಸರ್ಕಾರದಿಂದ ಕೊಡ್ತಾರೆ. ಬಟ್ ಅದನ್ನು ಕಟ್ ಮಾಡಿದ್ರೆ ನಮ್ಗೆ ಜಿ ಎಸ್ ಟಿನೂ ಕಡಿಮೆ ಆಗುತ್ತೆ ಆಟೋಮೆಟಿಕ್ಕಾಗಿ. ನಮ್ದು ನಾವು ಸ್ವಲ್ಪ ಬಡವರು ಬಗ್ಗರು ತಿನ್ನೋ ಆಹಾರಕ್ಕೆಲ್ಲ ಇದಾಗುತ್ತೆ. ಮೇನ್ ಪರ್ಪಸ್ ಏನಪ್ಪ ಅಂತ ಅಂದರೆ ಇಂಪಾರ್ಟೆಂಟಾಗಿ ಇವರು ಈ ಯೋಜನೆಗಳನ್ನ ಮಾಡೋದು ಬದಲು ಮೆಡಿಕಲ್ನ ಯಾವುದೇ ಒಬ್ಬ ಮಿಡ್ಲ್ ಕ್ಲಾಸವನು ಇವತ್ತು ಅಮ್ಮಮ್ಮ ಅಂತ ಅಂದರೆ ಮಿಡ್ಲ್ ಕ್ಲಾಸವನು ಒಂದು ಹಾಸ್ಪಿಟ್ಲಿಗೆ ಹೋಯ್ತು ಅಂತಂದರೆ ಅವನ ಕೈಲಿ ಕೆಪಾಸಿಟಿ ಇರೋದು ಐದು ಲಕ್ಷವರೆಗೂ ಮಾಡ್ಬೋದು, ಮೆಡಿಕಲ್ ಚಾರ್ಜಸ್ನ ಮಾಡ್ಬೋದು. ಅದ್ರ ಪಟ್ಟು ಈಗ ಒಂದು ಪೇಷೆಂಟ್ ಆಗಿರ್ಬೋದು, ಯಾವುದೋ ಒಂದು ಕ್ಯಾನ್ಸರ್ ಪೇಷೆಂಟ್ ಆಗಿರ್ಬೋದು, ಈಗ ಹತ್ತು ಲಕ್ಷ ಹದಿನೈದು ಲಕ್ಷ ಅಂದರೆ ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರು ಎಲ್ಲಿಂದ ತರ್ತಾರೆ? ಆಗಲ್ಲ. ಹಾಗಾಗಿ ದಯವಿಟ್ಟು ಸರ್ಕಾರದವರು, ಈಗ ಯಾವುದೇ ಸರ್ಕಾರ ಬರ್ಬೋದು, ಕಾಂಗ್ರೆಸ್ ಸರ್ಕಾರ ಬರ್ಬೋದು, ಇಲ್ಲ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೂ ಅವರಾದ್ರೂ ತುಂಬ ಒಳ್ಳೆಯದು. ಬಟ್ ಅವ್ರಾದ ತಕ್ಷಣವೇ ಇಮಿಡಿಯೇಟಾಗಿ ಮಾಡಬೇಕಾಗಿರೋದು ನಿರುದ್ಯೋಗಿಗಳಿಗೆ, ಮೇನು ವಿದ್ಯಾವಂತರುಗಳಿಗೆ ಉದ್ಯೋಗ ಕಲ್ಪಿಸ್ಬೇಕು. ಆ ಯೋಜನೆ ಇಲ್ಲ. ಈಗ ನಾನು ಒಬ್ಬ ಡಿಗ್ರಿ ಗ್ರಾಜುಯೇಟು, ನಾನು ಡಿಗ್ರಿ ಗ್ರಾಜುಯೇಟಾಗಿ ನಾನು ಆಟೋ ಓಡಿಸ್ತಾ ಇದ್ದೀನಿ. ಸೊ ನಮ್ಮಂಥವ್ರುಗಳಿಗೆ ಇನ್ನು ನನಗಿಂತ ಯುವಕರಿಗೆ ನಮ್ಮ ಅಣ್ಣ ತಮ್ಮಂದಿರುಗಳಿದ್ದಾರೆ, ಅವರು ಓದಿರೋರಿಗೆ ಓದಿರೋ ತಕ್ಕಂತೆ ಬೆಲೆ ಇಲ್ಲ. ಇವತ್ತು ಬೆಂಗಳೂರಲ್ಲಿ ಮಾರ್ಕೆಟಲ್ಲಿ ಒಬ್ಬ ಹುಡುಗ ಇದ್ದಾನೆ, ಎಂ ಬಿ ಎ ಮಾಡಿದ್ದಾನೆ, ಎಂ ಬಿ ಎ ಮಾಡ್ಕೊಂಡು ಬಾಳೆಹಣ್ಣು ವ್ಯಾಪಾರ ಮಾಡ್ತಾ ಇದ್ದಾನೆ. ಎಲ್ಲಿ ಹೋಯ್ತು ಸರ್ಕಾರದವರು? ನಾವು ಆಯ್ಕೆ ಮಾಡಿ ಕಳಿಸಿರೋರು ಒಂದು ಒಂದು ಯಾವುದೋ ಒಂದು ಕಂಪ್ನಿ, ಒಂದು ಇಂಡಸ್ಟ್ರಿಯಲ್ಲಿ ಇಲ್ಲ. ಈಗ ನಮ್ಮ ಕನಕಪುರನೇ ಸುತ್ತಮುತ್ತ ಇಲ್ಲಿಂದ ಬೆಳಗ್ಗೆ ಆಯಿತು ಅಂದರೆ ಕೆ ಎಸ್ ಆರ್ ಟಿ ಸಿಯಿಂದ ಹೆಚ್ಚು ಕಡಿಮೆ ಇಲ್ಲ ಅಂದ್ರೂ ಮೂರು ಸಾವಿರ ಜನ ಮೇಲೆ ಹೋಗ್ತಾರೆ ಬೆಂಗಳೂರಿಗೆ ಕೆಲಸಕ್ಕೆ. ಅವಶ್ಯಕತೆ ಇಲ್ಲ ಬೆಂಗಳೂರಿಗೆ ಹೋಗೋದು. ನಮ್ಮ ಕನಕಪುರದಲ್ಲಿ ಎಲ್ಲರೂ ಇದ್ದಾರೆ, M P M L A ಎಲ್ಲರೂ ಇದ್ದಾರೆ. ದಯವಿಟ್ಟು ಅವರೊಂದು ಇಲ್ಲೊಂದು ಕಂಪ್ನಿಗಳೊಂದು ನಾವು ನೂರಾರು ಜನ ಕೆಲಸ ಮಾಡೋಂಗೆ ಒಂದು ಕಂಪ್ನಿಗಳು ಓಪನ್ ಮಾಡಿಕೊಟ್ರೆ ತುಂಬ ಒಳ್ಳೇದು. ಈಗ ಹೆಣ್ಮಕ್ಳು ಹೊರಗಡೆ ಹೋಗ್ತಾರೆ ಕೆಲಸಕ್ಕೆ, ಟೈಮ್ ಆನ್ ಟೈಮಲ್ಲಿ ಬಸ್ಗಳು ಸಿಗಲ್ಲ, ಯಾವುದೋ ಟೈಮಿಂಗ್ಸಲ್ಲಿ ಬರ್ತಾರೆ, ಯಾವುದೋ ಟೈಮಿಂಗ್ಸಲ್ಲಿ ಬರ್ತಾರೆ. ನಾವು ಮನೆಗಳಲ್ಲಿ ಯಜಮಾನ್ರುಗಳಾದ್ರೆ ನಾವು ಆತಂಕ ಪಡ್ತಾ ಇರ್ತೀವಿ, ಇರೋ ನಮ್ಮ ಮನೆಯವ್ರು ಹೊರಗಡೆ ಹೋಗೋರೆ ಏನೋ ಎತ್ತೋ ಅನ್ನೋದು ಭೀತಿ, ಭಯ ಭೀತಿ ಅನ್ನೋದು ಹೋಗಬೇಕು. ಅದೇ ನಮ್ಮ ಲೋಕಲಲ್ಲೇ ಕನಕಪುರ ಕ್ಷೇತ್ರದಲ್ಲೇ ಮುಖ್ಯಮಂತ್ರಿ ಆಗಿ ಅವರು ಇಂಡಸ್ಟ್ರಿಯಲ್ಲಿ ಓಪನ್ ಮಾಡಿದ್ರೆ ಅದಕ್ಕಿಂತ ಪುಣ್ಯವಾದ ಬಗ್ಗೆ ಇನ್ನೇನು ಬೇಡ ನಮಗೆ. ಯಾವ ಗೃಹಲಕ್ಷ್ಮಿನೂ ಬೇಡ, ಯಾವ ಕೆ ಬಿದು ಬೇಡ, ಎರಡು ಸಾವಿರ ಅಮೌಂಟು ಬೇಡ, ಯಾವ ಯೋಜನೆ ಕೆ ಎಸ್ ಆರ್ ಟಿ ಸಿನೂ ಬೇಡ ನಮಗೆ. ನಾವು ಇವಾಗೂ ನಾವು ಈ ಕೆ ಎಸ್ ಆರ್ ಟಿ C ಕೇಳ್ತಾ ಇಲ್ಲ. ಆ K S R T C ಮಾಡಿದಾಗಿಂದ ನಿಜವಾಗ್ಲೂ ಎರಡೂವರೆ ವರ್ಷದಿಂದ ನಾವು ಒಂದೊಂದು ತುತ್ತು ಅನ್ನ ತಿನ್ನೋಕ್ಕೂ ಕಷ್ಟಪಡ್ತಾ ಇದ್ದೀವಿ. ಡೈಲಿ ನಮ್ಮ ಸಂಪಾದನೆ, ಪ್ರತಿಯೊಬ್ಬ ಡ್ರೈವರು ಸಂಪಾದನೆ ಮಾಡ್ತಾ ಇರೋದು ಮ್ಯಾಕ್ಸಿಮಮ್ ಮುನ್ನೂರಿಂದ ಮುನ್ನೂರಿಂದ ನಾನ್ನೂರು ರೂಪಾಯಿ ಮಾಡ್ತಿದ್ದಾನೆ. ಆ ಮುನ್ನೂರು ನಾನ್ನೂರು ರೂಪಾಯಿಲಿ ಇನ್ನೂರು ರೂಪಾಯಿ ಗಾಡಿಗೆ ಹೋಗುತ್ತೆ. ಒಂದು ಸ್ವಲ್ಪ ಮೆಕ್ಯಾನಿಸಮ್ ಏನೋ ಪ್ರಾಬ್ಲಮ್ ಆಗುತ್ತೆ, ಅಲ್ಲೊಂದು ಐನೂರು ಆರುನೂರು ರೂಪಾಯಿ ಹೋಗುತ್ತೆ. ಸೊ ಎಲ್ಲ ಕಡೆ ಸಂಜೆ ಮನೆಗೆ ಎತ್ಕೊಂಡು ಹೋಗೋದು ಬರೀ ಝೀರೋ ನಾವು. ಸೊ ಈ ಥರ ಆದಾಗ ಹೆಂಡತಿ ಮಕ್ಕಳು ನಾವು ಯಾಕೆ ಸಾಕೋದು? ಸೊ ದಯವಿಟ್ಟು ಸರ್ಕಾರಕ್ಕೆ ಇದನ್ನು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಈ K S R T C ಅನ್ನೋದೇನೈತೆ ಅದನ್ನು ಫಸ್ಟ್ ಒಂದು ತೊಲಗಿಸ್ಬೇಕದು. ಈ ಫ್ರೀ ಬಸ್ ಅಂತ ಕೊಡ್ತಿದಾರೆ, ಕೊಡಿ ಫ್ರೀ ಬಸ್ ಕೊಡಿ, ಯಾರು ಕೊಡಿ, ಅರವತ್ತು ವರ್ಷ ಮೇಲ್ಪಟ್ಟ ಸೀನಿಯರ್ ಸಿಟಿಸನ್ ಕೊಡಿ, ತುಂಬ ಸಂತೋಷ. ಮತ್ತು ಎಜುಕೇಷನ್ ಮಾಡ್ತಾರೆ ಸ್ಟೂಡೆಂಟ್ಸು ಕೊಡಿ. ಆ ಎಜುಕೇಷನ್ ಸ್ಟೂಡೆಂಟ್ಸ್ ಮಾಡ್ತಾರೆ ಅಂದರೆ ಕಾಲೇಜು ಅವರಿರೋ ನೇಟಿವ್ ಪ್ಲೇಸ್ ಮಾತ್ರ ಕೊಡಬೇಕು. ಸೊ ಎಂಟೈರ್ ಇಡೀ ಕರ್ನಾಟಕ ಆಧಾರ್ ಕಾರ್ಡ್ ಫ್ರೀ ಅಂತ ಮಾಡಬಾರ್ದು ಅವ್ರಿಗೆ. ಅವ್ರಿಗೆ ಎಲ್ಲಿವರೆಗೂ ಪರ್ಪಸ್ ಬೇಕು ಅಲ್ಲಿವರೆಗೂ ಮಾಡಿದ್ರೆ ತುಂಬ ಒಳ್ಳೇದು. ಯಾಕೆ ಅಂತ ಅದು ನಾವು ಫ್ರೀ ಅಂತ ಮಾಡ್ಕೊಟ್ಟಾಗ ಏನಂತಾರೆ, ಮಕ್ಕಳುಗಳು ಕಾಲೇಜ್ಗೆ ಅಂತ ಹೋಗ್ತಾರೆ, ಕಾಲೇಜ್ಗೆ ಹೋಗ್ತಾರೆ ಇಲ್ಲ ಔಟ್ ಸೈಡ್ ಹೋಗ್ತಾರೋ ಸೆಕೆಂಡ್ರಿ ಅದು. ಈಗ ನಮ್ಮ ಮನೆಗಳಲ್ಲಿ ಹೆಣ್ಮಕ್ಳಿದ್ದಾರೆ ಇಲ್ಲ ಅಂತಲ್ಲ, ಬಟ್ ಏನಪ್ಪ ಅಂದರೆ ಆ ಥರ ಮಾಡ್ದಾನೆ ಆಗುತ್ತೆ ಅಂದರೆ ಎಲ್ಲ ಹೊರಗಡೆ ಓಡಾಡೋ ಸ್ಟಾರ್ಟ್ ಮಾಡ್ತಾರೆ. ಈಗ ಪೇರೆಂಟ್ಸ್ಗಳಿಗಾದ್ರೆ ನನ್ನ ಮಗಳು ಕಾಲೇಜ್ಗೆ ಹೋಗಿದ್ದಾಳೆ ಅನ್ಕೋತಾಳೆ, ಎಲ್ಲೋಗಿರ್ತಾರೆ ಯಾರು ಗೊತ್ತು, ಆಧಾರ್ ಕಾರ್ಡು ಟಿಕೆಟ್ ಇರಲ್ಲ, ಎಲ್ಲರೂ ಓಡಾಡ್ಕೊ ಬರ್ಬೋದು. ಸೊ ಅದೊಂದು ಬ್ಯಾನ್ ಆಗಬೇಕು. ಇನ್ನು ಈ ಕೊಡ್ತಾರ ಅಕ್ಕಿ ಕೊಡ್ತಾ ಇದ್ದಾರೆ, ಅಕ್ಕಿ ರಾಗಿ ಅಂತ ಕೊಡ್ತಿದ್ದಾರೆ, ಅದ್ರ ಬದಲು ಅದನ್ನೇ ಇವರು ಇವೆಲ್ಲ ಯೋಜನೆಗಳನ್ನ ಕಡಿಮೆ ಮಾಡಿ ಅದರಲ್ಲಿ ಇನ್ನೂ ಸ್ವಲ್ಪ ಆಹಾರಗಳು ಬೇರೆ ಕೊಡ್ಬೋದಲ್ಲ, ಎಣ್ಣೆ ಕೊಡ್ಬೋದು, ಬೇಳೆ ಕೊಡ್ಬೋದು, ಈ ಥರ ಕೊಡ್ಬೋದು. ಈಗ ಮಿಡ್ಲ್ ಕ್ಲಾಸ್ ಅವ್ರು ಪಾಪ ಅಲ್ಲಿ ಗೇದಿ ಅಲ್ಲಿ ತಿನ್ನೋರಿಗೆ ಒಂದಿನ ವ್ಯಾಪಾರ ಆಗಿಲ್ಲ ಅಂದ್ರೆ ಅವ್ರ ಜೀವನ ನಡೆಯಲ್ಲ. ಸೊ ಹಾಗಾಗಿ ಆಹಾರ ಸರಬರಾಜು ಏನೈತೆ, ಆಹಾರ ಸರಬರಾಜು ಮಾಡ್ಬೋದಲ್ವಾ? ಇದೆಲ್ಲ ಯಾವುದೇ ಸರ್ಕಾರ ಬಂದರೂ ದಯವಿಟ್ಟು ಅದನ್ನು ಮಾಡೋದು ತುಂಬ ಒಳ್ಳೇದು ನಮಗೆ, ನಾವು ಕೇಳ್ಕೊಳ್ಳೋದಷ್ಟೇ.
ಡಿ ಕೆ she ಅವರು ನಿಮ್ಮ ಕ್ಷೇತ್ರದವರು, ಅವರೇ ಸ್ವಾಗತ ಮಾಡಿದಂಥ ಫ್ರೀ ಸ್ಕೀಮ್ಗಳು, ಅವ್ರ ಅಧಿಕಾರಕ್ಕೆ ಬಂದರೆ ಇವೆಲ್ಲ ಬದಲಾವಣೆ ಮಾಡಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ?
ಹೌದು, ಖಂಡಿತವಾಗ್ಲೂ. ಈಗ ಅವರೇ ಈ ಯೋಜನೆಗಳನ್ನ ಜಾರಿಗೆ ತಂದಿರೋದ್ರಿಂದ ಆ ಜಾರಿಗೆ ಅವ್ರು ತಂದರು ಇಲ್ಲ ಅಂತ ಅಂತಲ್ಲ, ಆ ಜಾರಿಗೆ ತರೋ ಮುಂಚೆ ಏನಪ್ಪ ಅಂದರೆ ಒಂದು ಆಶ್ವಾಸನೆ ಮಾತ್ರ ಥರ ಆಯಿತು ನಮಗೆ. ಈಗ ಅವ್ರು ತಗೊಬಂದಿದ್ದೇನು ತಪ್ಪೇನಿಲ್ಲ, ಬಟ್ ಆ ತಗೊಬಂದಿದ್ದು ಮಿಡಲ್ ಕ್ಲಾಸ್ ಅವ್ರ ಮೇಲೆ ಎಫೆಕ್ಟ್ ಬೀಳ್ತೆ ಹೊರತು ಮೇಲ್ದರ್ಜೆ ಅವ್ರ ಮೇಲೆ ಯಾವುದೇ ಥರ ಎಫೆಕ್ಟ್ ಬಿಟ್ಟಿಲ್ಲ ಅದು. ಈಗ ಅಂದರೆ ಅಲ್ಲಿ ಗೇದಿಯಲ್ಲಿ ತಿನ್ನೋರಿಗೆ, ದಿನಗೂಲಿ ನೌಕರರಿಗೆ, ದಿನಗೂಲಿ ಗಾರೆ ಕೆಲಸ ಮಾಡೋರಿಗೆ, ವ್ಯಾಪಾರಸ್ಥರುಗಳಿಗೆ, ಹಿಂಗೆ ಡ್ರೈವರ್ಗಳಿಗೆ ಅಂಥವ್ರಿಗೆ ಮೇಲೆ ಎಫೆಕ್ಟ್ ಬೀಳ್ತೆ ಹೊರತು ಏನು ಮೇಲ್ದರ್ಜೆಯಲ್ಲಿ ಶ್ರೀಮಂತಿಕೆಯಲ್ಲಿ ಇದ್ದಾರೆ ಅವ್ರಿಗೆ ಯಾವುದೇ ಥರ ಬಿದ್ದಿಲ್ಲ.
D K Shivakumar C M ಆಗೋ ವಿಚಾರವಾಗಿ ಏನು ಹೇಳ್ತೀರಿ?
Sir, D K Shivakumar C M ಆಗೋದು ಒಳ್ಳೆಯದು. ಅವರು ಇಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡೋರೆ. ಅವ್ರು ಸಿದ್ದರಾಮಯ್ಯನವರು ಆಡದ ಮಾತಂತೆ ನಡ್ಕೋಬೇಕು. ಏನು ಎರಡು ವರ್ಷ ಕೊಟ್ಟಿದ್ರೆ ಎರಡು ವರ್ಷ ಪದ್ಧತಿಯ ಪ್ರಕಾರ ಅವ್ರಿಗೆ ಒಂದು ಸ್ಥಾನ ಬಿಟ್ಕೊಡ್ಬೇಕು. ಆ ಯೂತ್ ಬೆಳಿಬೇಕು ಅಂದರೆ ಇಂಥ ಡಿ ಕೆ ಶಿವಕುಮಾರ್ ಅಂತ ಸಿ ಎಮ್ ಆಗಬೇಕು. ಹಾಂ ಸರ್.
ಸಿದ್ದರಾಮಯ್ಯನವರು ನೋಡಿ ಕೆಲವೊಂದು ಹಗರಣಗಳಿಂದ ಈ ಬಾರಿ ಗುರುತಿಸ್ಕೊಂಡ್ರು, ಎಲ್ಲ ಅವರಿಗೂ ಒಂದು ಹಿನ್ನಡೆ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ನೀವು ಡಿ ಕೆ she ಅವರು ಬರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಅಥವಾ ಡಿ ಕೆ she ಅವ್ರು ಕೊಟ್ಟ ಮಾತಿಗೆ ನಡ್ಕೊಳ್ಳಿ ಅನ್ನೋ ವಿಚಾರ?
ಸರ್, ಅವರು ಡಿ ಕೆ she ಅವ್ರಿಗೆ ಸಿದ್ದರಾಮಯ್ಯನವ್ರು ಏನು ಕೊಟ್ಟವ್ರೆ ಆ ಮಾತು ಪ್ರಕಾರ ಅವರು ನಡ್ಕೋಬೇಕಲ್ವಾ? ಹಾಂ, ಈಗ ಇವ್ರು ಆ ಮಾತು ಕೊಟ್ಟು ಅವ್ರು ನಡ್ಕೊಳ್ಳಿಲ್ಲ ಅಂದ್ರೆ ಅವ್ರೇನಂತಿದ್ರು ಅಲ್ವಾ? ಮಾತು ಮಾತಂದ ನಡ್ಕೋಬೇಕು. ಏನು ಮನ್ಸ ಅಷ್ಟ ಪ್ರಚಾರ ಆಗಬಾರ್ದು. ಅದು ಮಾತು ಏನು ಕೊಟ್ಟಿದ್ರೆ ಮಾತಂತ ನಡಿಬೇಕು. ಅವರೇ ಆ ಮಾತು ಕೊಟ್ಟು ಇವ್ರು ಆ ಕೆಲಸ ಮಾಡಿದ್ರೆ ಏನಂತಿದ್ರು ಜನ ಅಲ್ವಾ?
ಅಲ್ಲ, ಅಗ್ರಿಮೆಂಟ್ ಎಲ್ಲೂ ಕೂಡ ಯಾರು ಹೇಳ್ಕೊಂಡಿಲ್ಲ ಸರ್, ಅದೊಂದು ರೀತಿಯಾದಂಥ ಒಂದು ಚರ್ಚೆ ಅಷ್ಟೇ, ಎಲ್ಲೋ ಕೇಳಿ ಬರ್ತಾ ಇರೋ ರೀತಿ.
ಅಗ್ರಿಮೆಂಟ್ ಎಲ್ಲ ತಮ್ಮವ್ರು ಹೇಳ್ತಾರೆ ಸರ್. ಹಾಂ ಸರ್, ಚರ್ಚೆ ಆಗಿದ್ರೆ ಆ ಥರ ಯಾಕೆ ಮಾಡ್ತಾಯಿದ್ರು ಸರ್ ಅವರು?
ಹೈಕಮಾಂಡ್
ಇರೋದು ಡೀಟೇಲ್ಸ್ ತಾನೇ ಹೇಳ್ತಾ ಇರೋದು ಅವರು. ಹ್ಞೂ ಸ ಇವಾಗ ಇಪ್ ನೂರ ಮೂವತ್ತಾರು ಸೀಟ್ ಬರಬೇಕಾದ್ರೆ ಅವರು ಕಾರಣ, ಇವರು ಕಾರಣ.
ಆ ಯೂತ್ ಬೆಳೆಸಿ ಅಷ್ಟು ಸೀಟ್ ಬರ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಒಬ್ರು ಕಾರಣ ಅಲ್ವಾ? ಅದಕ್ಕೆ ಅವ್ರಿಗೊಂದು ಸೀಟ್ ಕೊಡಲಿ, ಅವರು ಮುಖ್ಯಮಂತ್ರಿ ಆಗಲಿ ಅಂತ ನಮ್ಮದೊಂದು ಆಸೆ ಅಭಿಲಾಷೆ.
ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು ಅನ್ನೋ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ, ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ಸರ್, ಸಿ ಎಂ ಆಗಲೇಬೇಕು ಸರ್ ಅವರು.
ಯಾಕೆ ಸರ್
ಸರ್, ಶಿಸ್ತಿನ ಸಿಪಾಯಿ ಇದ್ದಂಗೆ ಪಕ್ಷದಲ್ಲಿ ಅವರು. ನೂರ ಮೂವತ್ತು ಜನ ಶಾಸಕ ಬರ್ಬೇಕಾದ್ರೆ ಅವ್ರದ್ದು ಇದೆ, ಕನಕಪುರ ಬಂಡೆ ಇದ್ದಂಗೆ ಅದು. ಅವ್ರು ಸಿ ಎಂ ಆದೇ ಆಯ್ತಾರೆ
ಬಿಟ್ಕೊಡ್ತಾ ಇಲ್ಲಲ್ಲ ಸರ್ ಸಿದ್ದರಾಮಯ್ಯ?
ಸರ್. ಬಿಟ್ಕೊಡೋಕೆ ಯಾರಪ್ಪ ಆಸ್ತಿ ಸರ್ ಕಾಂಗ್ರೆಸ್ ಪಕ್ಷ, ಕಾರ್ಯಕರ್ತರು ಆ ಪಕ್ಷ ಅದು. ಕಾರ್ಯಕರ್ತರು ಮನ್ಸ್ಪಟ್ರೆ ಎಷ್ಟ ಸರ್ ಸಿ ಎಂ ಮಾಡೋದು?
ಆದರೂ ಹೈಕಮಾಂಡ್ಗೆ ಹೋಗ್ತಿದ್ದಾರೆ, ಪ್ರತಿನಿತ್ಯ ಚರ್ಚೆಗಳಾಗ್ತಾ ಇದೆ.
ಸರ್, ಹೈಕಮಾಂಡಿಗೆ ಹೈಕಮಾಂಡ್ ಆಗ್ತಾ ಇದೆ, ಅವರು ಮಾತು ಹೇಳ್ಬೇಕು ಮಾಡ್ತೀವಂತ ಅವರು ಹೇಳಿ ಹೇಳ್ತಾ ಇಲ್ಲ
ಆದ್ರೆ ಎಲ್ಲೂ ಡಿ ಕೆ ಶಿವಕುಮಾರ್ ಎಲ್ಲೂ ಓಪನ್ ಹೇಳ್ಕೊಳ್ತಾ ಇಲ್ಲಲ್ಲ ಸರ್, ನನಗೆ ಅಧಿಕಾರ ಬೇಕು ಅಂತ.
ಸರ್. ಅವ್ರು ಶಿಸ್ತಿನ ಸಿಪಾಯಿ ಅಂತ ಹೇಳಿಲ್ವಾ? ಅವ್ರು ಹೇಳಲ್ಲ, ಹುಡುಕಿ ಬರಬೇಕು. ಅರ್ಥ ಆಯ್ತಾ? ಹುಡುಕಿ ಬರ್ಬೇಕು ಅದೇನೆ.
ಅಂದ್ರೆ ಸಿದ್ದರಾಮಯ್ಯನವರೇ ಉಲ್ಟಾ ಹೊಡಿತಾ ಇದ್ದಾರೆ,
ಹೌದು ಸರ್, ಉಲ್ಟಾ ಹೊಡಿತಾ ಇದ್ದಾರೆ ಅವರು. ಈಗ ನಮ್ಮ ಸಂಸದರು ಸುರೇಶ್ ಅವರೇನು ಹೇಳಿದ್ರು ಒಪ್ಪಂದ ಆಗದೆ ಅಂತ, ಆ ಥರ ಬಿಟ್ಕೊಡ್ಬೇಕು ಅವರು. ಬಿಟ್ಕೊಟ್ರೆ ಅವರು ಮುಂದಕ್ಕೆ ಒಳ್ಳೇದು ಸಿದ್ದರಾಮಯ್ಯನವ್ರಿಗೆ.
ಎಲ್ಲ ಕೊಟ್ಟ ಮಾತಿಗೆ ತಪ್ತಾ ಇದ್ದಾರೆ.
ತಪ್ತಾ ಇದ್ದಾರೆ ಈಗ. ಅವ್ರು ಬಿಟ್ಕೊಟ್ರೆ ಅವ್ರ ಮುಂದೆ ಅವ್ರಿಗೂ ಸಿದ್ದರಾಮಯ್ಯ ಗೌರವ ಇರ್ತದೆ ಪಕ್ಷದಲ್ಲಿ. ನಾವು ಹೇಳೋದು ಇಷ್ಟೇ ಸರ್.
ಅಲ್ಲ, ಸಿದ್ದರಾಮಯ್ಯನವ್ರ ಕಾಂಟ್ರಿಬ್ಯೂಷನ್ ಇಲ್ವಾ ಸರ್ ಪಕ್ಷ ಅಧಿಕಾರಕ್ಕೆ ಬರ್ಬೇಕು?
ಸರ್, ಅವ್ರನ್ನ ಇವ್ರು ಬಿಟ್ಕೊಟ್ರೆ ತುಳ್ ನಮ್ಮ ತುಳಿತಾರಲ್ಲ ಅಂತ ಲೆಕ್ಕಾಚಾರದ ಮಾತಾಡ್ತಾರೆ ಅಷ್ಟೇ ಸರ್, ಏನಿಲ್ಲ. ಏನು ಹೇಳಿ, ಆ ಥರ ಲೆಕ್ಕಾಚಾರ ಇದೆ. ಒಟ್ಟೆ ಸಿ ಎಮ್ ಆಯ್ತಾರೆ ಸರ್, ನಮ್ಮ ಮನಸ್ಸಿಗೆ ಸಿ ಎಮ್ ಆಗಲೇಬೇಕು ಅವರು.
ಬಟ್ ಸಿದ್ದರಾಮಯ್ಯನವ್ರು ಹೇಳ್ತಾರಲ್ಲ, ಐದು ವರ್ಷ ನಾನೇ ಕಂಟಿನ್ಯೂ ಆಗಿ ಸಿ ಎಂ ಆಗಿರ್ತೀನಿ ಅಂತ.
ಸರ್ ಹೇಳ್ತಾರೆ ಸರ್, ಹೈಕಮಾಂಡ್ ಹೇಳ್ಬೇಕು ತಾನೆ ಸರ್, ಐದು ವರ್ಷ ಸಿ ಎಮ್ ಅವರೇ ಅಂತ ಹೈಕಮಾಂಡ್ ಹೇಳ್ಬೇಕು ತಾನೆ. ಅವ್ರು ಅವ್ರಿಗೆ ಹೇಳ್ತಾರೆ ಸಿ ಎಮ್ ಐದು ವರ್ಷ ಅಂತ.
ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿ ಬರ್ತಾರೆ, ಡಿ ಕೆ she ಅವರು ಡೆಲ್ಲಿಗೆ ಹೋಗಿ ಬರ್ತಾರೆ, ಆದ್ರೂ ಕೂಡ ಹೈಕಮಾಂಡ್ ಇಲ್ಲಿವರೆಗೂ ಏನು ಹೇಳೇ ಇಲ್ವಾ? ಸಿದ್ದರಾಮಯ್ಯವರು ಈ ಥರ ಸ್ಟೇಟ್ಮೆಂಟ್ ಕೊಡ್ತೀಯಾರಲ್ಲ, ಮತ್ತೆ
ಸರ್, ಹೈಕಮಾಂಡ್ ಹೇಳಿರ್ತಾರೆ, ಒಪ್ಪಂದ ಆಗಿರ್ತದೆ, ಇವ್ರು ಬಿಟ್ಕೊಡ್ತಾರೆ ಅಷ್ಟೇ. ಸಿದ್ದರಾಮಯ್ಯನವರು ಐದು ವರ್ಷ ಬಿಟ್ ಬಿಟ್ಕೊಡ್ಬೇಕು, ಎರಡುವರೆ ವರ್ಷ ಅವ್ರಿಗೂ ಬಿಟ್ಕೊಟ್ರೆ ನೆಕ್ಸ್ಟು ಕಾಂಗ್ರೆಸ್ ಅಧಿಕಾರ ಬರುತ್ತೆ. ಹಿಂಗೆ ಹೋದ್ರೆ ಕಷ್ಟ ಸರ್ ಪಕ್ಷ.
ಬಿಟ್ಟು ಕೊಡದೇ ಇದ್ರೆ ಮುಂದಿನ ಎಲೆಕ್ಷನ್ ಏನಾಗ್ಬೋದು?
ಸರ್, ಅವತ್ತಿಂದ ಎರಡೂವರೆ ವರ್ಷ ಇದೆ ಎಲೆಕ್ಷನು. ಶಿವಕುಮಾರ್ ಶಿಸ್ತಿನ ಸಿಪಾಯಿ, ಅವ್ರು ಮನಸ್ಸು ತಗೊಂಡ್ರೆ ಪಕ್ಷ ಗೆದ್ದೆ ಗೆಲ್ಲುತ್ತೆ. ಎರಡು ಸಾವಿರದ ಇಪ್ಪತ್ತು ಅಧಿಕಾರ ಬಂದೇ ಬರ್ತೀವಿ ನಾವು. ನಮ್ಮ ಸೊಡ್ಲ ಅಂದ್ಬಿಟ್ಟು ಸಾಹೇಬರು ಏನು ಪಕ್ಷ ಬಿಟ್ಬಿಡಲ್ಲ, ಪಕ್ಷ ಇನ್ನೂ ಕಟ್ತಾರೆ.
ಎಲ್ಲೊಂದ್ ಕಡೆ ಬೇಸರ ಇದೆಯಾ ಸರ್ ನಿಮಗೆ ಸಿ ಡಿ ಕೆ she ಅವ್ರನ್ನ ಸಿ ಎಂ ಮಾಡದೇ ಇರೋದಕ್ಕೆ?
ಹೌದು ಸರ್, ನೂರಕ್ಕೆ ನೂರು ಸತ್ಯ. ಅವ್ರು ಹೋದ ಸತಿ ಆಗ್ಬೇಕು ಸಿ ಎಮ್ ಅವರು ಆಗಲಿಲ್ಲ. ಈ ಸಲ ಆಯ್ತಾರೆ ನಮಗೂ ಆಸೆ ಇದೆ. ಒಂದು ತಿಂಗಳಿಂದ ನಾವು ಆಸೆ ಬಿಟ್ಕೊಂಡಿದ್ದೀವಿ ಕಾರ್ಯಕರ್ತರು, ಆಗ್ತಾರೆ ಆಗ್ತಾರೆ ಅಂತ. ಇವತ್ತು ನಂಬಿಕೆ ಇದೆ ಆಗ್ತಾರೆ ಅಂತ.
ಸರ್
Sir, D K Shivakumar C M ಆಗಬೇಕು. ಯಾಕೆಂದರೆ ಪಕ್ಷ ಅಧ್ಯಕ್ಷರಾಗಿ ನೂರ ಮೂವತ್ತಾರು ಸೀಟ್ ತಗೊಬಂದವ್ರೆ. ಅವರಲ್ದಿರ ಬೇರೆ ಅಧ್ಯಕ್ಷ ಆಗಿದ್ರೆ ಪಕ್ಷ ಎಂಬತ್ತು ಸೀಟು ತೊಗೊಳಕ್ಕಾಯ್ತಾ ಇರಲಿಲ್ಲ. ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪಕ್ಷನ ಬಲಪಡಿಸಿ ಎಲ್ಲರನ್ನ ಗೆಲ್ಸ್ಕೊ ಬಂದವ್ರೆ. ಅಂಥವ್ರು ಸಿ ಎಮ್ ಆಗದೆ ಮುಂದೆ ಕಾಂಗ್ರೆಸ್ ಪಕ್ಷ ಕನ್ ಕರ್ನಾಟಕ ನೆಲ ಕಚ್ಚೋದು ಗ್ಯಾರಂಟಿ.
ಇವಾಗ ಸಿದ್ದರಾಮಯ್ಯ ಅವರು ಎರಡು ವರ್ಷ ಒಪ್ಪಂದದ ಪ್ರಕಾರ ಇಳಿಬೇಕಾಗಿತ್ತು, ಇಳೀಲಿಲ್ಲ. ಕೆಲವು ದಿನದಲ್ಲಿ ಏನಾದ್ರು ರಾಜ ರಾಜ್ಯ ರಾಜ್ಯದಲ್ಲಿ ಕಂಪನ ಆಗ್ಬೋದು, ಹೇಳೋಕ್ಕಾಗಲ್ಲ. ಶಿ ಶಿವಕುಮಾರ್ ಅವರು ಹೊರಗಡೆ ಈಚೆ ಹೋದ್ರು ಹೋಗ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ಗೆ ದಾರಿ ಮಾಡಿಕೊಡ್ಬೇಕು. ಇಲ್ಲಾಂದರೆ ಕಾಂಗ್ರೆಸ್ಸು ಕರ್ನಾಟಕದಿಂದ ಬರೋದು ಕಷ್ಟ ಇದೆ.
ಕೆಲವೊಬ್ಬರ ಅಭಿಪ್ರಾಯ ನೋಡಿ, ಎಲ್ಲೋ ಇದ್ದವ್ರನ್ನ ಕರ್ಕೊಂಡು ಬಂದು ಒಳ್ಳೆ ಸ್ಥಾನಮಾನ ಕೊಟ್ಟರೆ ಅವರೇ ಪಕ್ಷಕ್ಕೆ ಈ ರೀತಿಯಾದಂಥ ಧಕ್ಕೆ ತಂದ್ಬಿಟ್ರು ಅಂತ ಮಾತು ಚರ್ಚೆ.
ಹೌದು ಸರ್, ಇವಾಗ ಸಿದ್ದರಾಮಯ್ಯ ಅವರು ಪಕ್ಷದಿಂದ ಜೆ ಡಿ ಎಸ್ ಪಕ್ಷದಿಂದ ಬಂದು ಕಾಂಗ್ರೆಸ್ ಪಕ್ಷದಲ್ಲಿ ಇದಾದವರು. ಕಾಂಗ್ರೆಸ್ ಪಕ್ಷ ತತ್ವ ಸಿದ್ಧಾಂತ ಪ್ರಕಾರ ಕೆ ಪಿ ಸಿ ಸಿ ಅಧ್ಯಕ್ಷರಾದವರೇ ಚುನಾವಣೆಯಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದರೆ ಸಿ ಎಮ್ ಆಗಬೇಕು. ಎರಡು ಸಾವಿರದ ಹದಿಮೂರಲ್ಲಿ ಕೊರಟಗೆರೆಯಲ್ಲಿ ಪರಮೇಶ್ವರ್ ಸೋತಿದ್ರು, ಆದ್ದರಿಂದ ಅವ್ರಿಗೆ ಸಿ ಎಮ್ ಆಗಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದ್ರಲ್ಲಿ ಕೆ ಪಿ ಸಿ ಅಧ್ಯಕ್ಷ ಪರಮೇಶ್ ಇವರು ಡಿ ಕೆ ಶಿವಕುಮಾರ್ ಮಹತ್ವ ಪಾತ್ರ ವಹಿಸಿದ್ರು. ಆಲ್ರೆಡಿ ಅವ್ರು ಅವಾಗೇ ಆಗಬೇಕಾಗಿತ್ತು. ಸಿದ್ದರಾಮಯ್ಯವರೇನು ಹಿಂದುಳಿದವರ್ಗ ನಾಯಕ ಅಂದ್ಬಿಟ್ಟು ಅವ್ರಿಗೆ ಎರಡು ವರ್ಷ ಕೊಟ್ಟಿದ್ರು. ಆದ್ರೆ ಅವ್ರು ಅದನ್ನೇ ಮುಂದುವರ್ಸ್ಕೊಯ್ತಾರೆ. ಇನ್ನು ಪಕ್ಷ ಬರೋದು ಕಷ್ಟ ಐತೆ ಸರ್ ಕರ್ನಾಟಕ. ಡಿ ಕೆ ಶಿವಕುಮಾರ್ ಕೊಡದೇ ಏನು ಬೇಕಾದ್ರೂ ಆಗ್ಬೋದು ಕಾಂಗ್ರೆಸ್ಸಲ್ಲಿ, ಹೇಳೋಕ್ಕಾಗಲ್ಲ.
ಕುಮಾರ್ ಸರ್ಗೆ ಯಾಕೆ ಕೊಡಬೇಕು ಅಂತಂದರೆ ಕಾಂಗ್ರೆಸ್ನ ಶಕ್ತಿ ದೇಶದ ಶಕ್ತಿ. ಹಾಗೆ ದೇಶಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಅವರ ಒಂದು ಉಪಸ್ಥಿತಿ ಅಥವಾ ಅವರು ಅವ್ರ ಮಾರ್ಗದರ್ಶನ ಬೇಕು. ಈಗ ಏನಾದರೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಈಗ ಈಗ ಪಕ್ಷ ಇದು ಬಿ ಜೆ ಪಿ ಈಗ ಅವ್ರಿಗೆ ಆಫರ್ ಕೊಡ್ತಲ್ಲ ಸರ್, ತಿಹಾರ್ಗೆ ಜೈಲ್ಗೆ ಅವ್ರಿಗೆ ಇದು ಮಾಡಿದಾಗ B J P high command phone ಮಾಡಿ ಅವ್ರಿಗೆಲ್ಲ ರೆಫರ್ ಮಾಡಿ ನಮ್ಮ ಸಾಹೇಬ್ರನ್ನ ಕರೀತಾರೆ. ಆದರೂ ಕೂಡ ಡಿ ಕೆ ಶಿವಕುಮಾರ್ ಅವ್ರು ಹೋಗಲ್ಲ. ಯಾಕೆ ಹೇಳಿ ಹೋಗಲ್ಲ? ಪಕ್ಷ ನಿಷ್ಠೆ, ಪಕ್ಷ ಪಕ್ಷ ತಾಯಿ ತಂದೆ ಅಂತೇಳಿ ಪಕ್ಷ ಅವಾಗಿಂದ ದುಡ್ಕೊಂಡ್ಬಂದವ್ರೆ. ಡಿ ಕೆ ಶಿವಕುಮಾರ್ಗೆ ಒಂದು ಸ್ಥಾ ಈ ಸಲ ಸಿ ಎಂ ಕೊಡಲೇಬೇಕು ಸರ್. ಯಾಕೆಂದರೆ ಇವಾಗ ರಾಜ್ಯದಲ್ಲಿ ನೋಡಿ ನೂರ ಮೂವತ್ತಾರು ಸೀಟ್ ಬರಬೇಕು ಅಂದರೆ ಡಿ ಕೆ ಶಿವಕುಮಾರ್ ಶ್ರಮ, ಹಾಗೆ ಅವ್ರು ನಿದ್ದೆ ಮಾಡಿಲ್ಲ ಸರ್ ಪಕ್ಷ ಕಟ್ಟೋಕ್ಕೆ. ಹಾಗಾಗಿ ಡಿ ಕೆ ಶಿವಕುಮಾರ್ಗೆ ಈ ಸಲ ಕೊಡಬೇಕು. ದಯಮಾಡಿ ಈ ಸಲ ಸಿದ್ದರಾಮಯ್ಯನವರು ಅವ್ರಿಗೆ ಎರಡೂವರೆ ವರ್ಷ ಏನು ಅವರ ಅವಧಿ ಮುಗಿದು ಮುಗೀತು, ನಮ್ಮ ಸಾಹೇಬ್ರಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಸರ್. ಅವರು ತುಂಬ ಹೃದಯದಿಂದ ಮಾಡಿಕೊಡ್ಬೇಕು. ಹಾಗೆ ಹೈಕಮಾಂಡ್ ಕೂಡ ಇವರು ಒಲವು ಸೂಚಿಸ್ಬೇಕು ಸರ್. ನಮ್ಮ ಡಿ ಕೆ ಶಿವಕುಮಾರ್ಗೆ ಒಲವು ಕೊಡಬೇಕು. ಇಲ್ಲಾಂದರೆ ಡಿ ಕೆ ಶಿವಕುಮಾರ್ ಕೊಟ್ಟಿಲ್ಲ ಅಂದರೆ ಈ ಸಲ ಕಾಂಗ್ರೆಸ್ ಬ ನೆಕ್ಸ್ಟು ಟೂ ತೌಸಂಡ್ ಟ್ವೆಂಟಿ ಏಯ್ಟಲ್ಲಿ ಬರೋ ತುಂಬ ಕಷ್ಟ ಇದೆ. ಡಿ ಕೆ ಶಿವಕುಮಾರ್ ಅವರು ಪಕ್ಷಕ್ಕೆ ಬೇಕು ಸರ್, ಕಾಂಗ್ರೆಸ್ ಪಕ್ಷ ಬೇಕು. ಹಾಗ
ಸಿದ್ದರಾಮಯ್ಯನವರ ಆಡಳಿತ ಇಷ್ಟ ಆಗಿಲ್ವಾ ಸರ್ ನಿಮಗೆ?
ಸರ್ it ಇಷ್ಟ ಆಗಿದೆ. ಈಗ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆಗಿದ್ದರು, ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ರು, ಮುಖ್ಯಮಂತ್ರಿ ಆಗಿದ್ರು. ಇವರು ಕೋ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಡೀತಿದೆ ಸರ್ ಸರ್ಕಾರ, ಇಲ್ಲ ಅಂತ ಹೇಳ್ತಿಲ್ಲ, ನಾಡ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಬಟ್ ಇವ್ರಿಗೂ ಅವಕಾಶ ಕೊಡಬೇಕು ಸರ್, ಸಿ ಎಂ ಆಗಿ ಇವ್ರಿಗೆ ಅವಕಾಶ ಕೊಡಬೇಕು. ಸಿ ಎಮ್ಗೆ ಈ ಸಲ ಡಿ ಸಿ ಎಮ್ಗೆ ಸಿ ಎಂ ಆಗೋ ಅವಕಾಶ ಕೊಟ್ಟರೆ ಮುಂದಕ್ಕೆ ಪ್ರಗತಿ, ಕಾಂಗ್ರೆಸ್ನಲ್ಲಿ ಪ್ರಗತಿ ಕಾಣೋಕ್ಕೆ ತುಂಬ ಸಾಧ್ಯ. ಈಗ ಹೇಗೆ ಹೇಗೆ ಜನಪರ ಕಾರ್ಯಕ್ರಮಗಳು ನಡೀತಿದೆಯೋ ಹಾಗೆ ನಮ್ಮ ಸಾಹೇಬ್ರಿಗೂ ಕೂಡ ಕೊಡಬೇಕು ಸರ್.